ಖಂಡಿತ. ಹಸಿರು ಸ್ವರ್ಗದ ಪುನರಾರಂಭ ಕಥೆಯು ಹೀಗಿದೆ. ಹಸಿರು ಸ್ವರ್ಗದ ಪುನರಾರಂಭ. ಒಂದಾನೊಂದು ಕಾಲದಲ್ಲಿ ದೂರದ ಒಂದು ಸಾಮ್ರಾಜ್ಯದಲ್ಲಿ ಎಲ್ಡೋರಿಯಾ ಎಂಬ ಹೆಸರಿನ ಅರಣ್ಯವಿತ್ತು. ಈ ಅರಣ್ಯವು ಭೂಮಿಯ ಮೇಲಿನ ನಿಜವಾದ ಸ್ವರ್ಗವಾಗಿತ್ತು. ಎತ್ತರದ ಮರಗಳು, ಸದಾ ಹರಿಯುವ ನದಿಗಳು, ಅಸಂಖ್ಯಾತ ಜಾತಿಯ ಪಕ್ಷಿಗಳು ಮತ್ತು ಪ್ರಾಣಿಗಳು, ಬಣ್ಣ ಬಣ್ಣದ ಹೂವುಗಳು ಮತ್ತು ಸದಾ ಬೀಸುವ ತಂಗಾಳಿಯು ಇಲ್ಲಿನ ವಿಶೇಷತೆಗಳಾಗಿದ್ದವು. ಎಲ್ಡೋರಿಯಾ ಕೇವಲ ಅರಣ್ಯವಾಗಿರದೆ ಇಲ್ಲಿನ ಜನರಿಗೆ ಜೀವನದ ಮೂಲವಾಗಿತ್ತು. ಅವರು ಪ್ರಕೃತಿಯೊಂದಿಗೆ ಸಾಮರಸ್ಯದಿಂದ ಬದುಕುತ್ತಿದ್ದರು, ಅದರ ಸಂಪತ್ತನ್ನು ಗೌರವಿಸುತ್ತಿದ್ದರು ಮತ್ತು ಕಾಳಜಿ ವಹಿಸುತ್ತಿದ್ದರು. ಆದರೆ ದುರಾಸೆಯು ಬೆಳೆದಂತೆ ಮಾನವರು ಅರಣ್ಯದ ಸಂಪತ್ತನ್ನು ಶೋಷಿಸಲು ಪ್ರಾರಂಭಿಸಿದರು. ಮರಗಳನ್ನು ಕಡಿಯಲಾಯಿತು, ನದಿಗಳನ್ನು ಕಲುಷಿತಗೊಳಿಸಲಾಯಿತು ಮತ್ತು ಅರಣ್ಯದ ನಿವಾಸಿಗಳು ತಮ್ಮ ನೆಲೆಯನ್ನು ಕಳೆದುಕೊಳ್ಳಬೇಕಾಯಿತು. ನೋಡನೋಡುತ್ತಿದ್ದಂತೆಯೇ ಹಸಿರು ಸ್ವರ್ಗ ಎಲ್ಡೋರಿಯಾ ಬೂದು ಮತ್ತು ನಿರ್ಜೀವ ಭೂಮಿಯಾಗಿ ಮಾರ್ಪಟ್ಟಿತು. ಪಕ್ಷಿಗಳ ಕಲರವ ನಿಂತುಹೋಯಿತು, ನದಿಗಳು ಒಣಗಿ ಹೋದವು ಮತ್ತು ಸಸ್ಯಗಳು ಸತ್ತುಹೋದವು. ಇಲ್ಲಿನ ನಿವಾಸಿಗಳು ತಮಗಾದ ಕಷ್ಟವನ್ನು ನೆನೆದು ಪ್ರತಿದಿನವೂ ದುಃಖಿಸುತ್ತಿದ್ದರು. ಆದರೆ ಕತ್ತಲೆಯು ಆವರಿಸಿದರೂ ಭರವಸೆಯ ಕಿರಣವೊಂದು ಮಿಂಚಿತು. ಲಿಯಾನಾ ಎಂಬ ಹೆಸರಿನ ಯುವತಿಯು ಅರಣ್ಯವನ್ನು ಪುನರುಜ್ಜೀವನಗೊಳಿಸಲು ತನ್ನ ಜೀವಮಾನವನ್ನೇ ಮುಡಿಪಾಗಿಡಲು ನಿರ್ಧರಿಸಿದಳು. ಅವಳು ಅರಣ್ಯದ ಮಾಜಿ ನಿವಾಸಿಗಳೊಂದಿಗೆ ಮಾತನಾಡಿದಳು, ಅವರ ಹಿರಿಯರಿಂದ ಜ್ಞಾನವನ್ನು ಪಡೆದಳು ಮತ್ತು ಅರಣ್ಯವನ್ನು ಹೇಗೆ ಮತ್ತೆ ಹಸಿರಾಗಿಸುವುದು ಎಂದು ಕಲಿತಳು. ಲಿಯಾನಾ ಮೊದಲು ಬೀಜಗಳನ್ನು ನೆಡಲು ಪ್ರಾರಂಭಿಸಿದಳು. ಅವಳು ಪ್ರತಿದಿನವೂ ಮಣ್ಣನ್ನು ಸಿದ್ಧಪಡಿಸುತ್ತಾ, ಸಣ್ಣ ಸಸಿಗಳಿಗೆ ನೀರುಣಿಸುತ್ತಾ ಮತ್ತು ಅವುಗಳನ್ನು ಕಷ್ಟಪಟ್ಟು ಬೆಳೆಸುತ್ತಾ ಹೋದಳು. ಅನೇಕ ಜನರು ಅವಳನ್ನು ಹುಚ್ಚಿ ಎಂದು ಕರೆದರು, ಏಕೆಂದರೆ ಸಂಪೂರ್ಣವಾಗಿ ನಾಶವಾದ ಅರಣ್ಯವನ್ನು ಮತ್ತೆ ಬೆಳೆಸುವುದು ಅಸಾಧ್ಯವೆಂದು ಅವರು ನಂಬಿದ್ದರು. ಆದರೆ ಲಿಯಾನಾ ಧೈರ್ಯಗೆಡಲಿಲ್ಲ. ಅವಳ ಕಠಿಣ ಪರಿಶ್ರಮ ಮತ್ತು ಸಮರ್ಪಣೆಯು ನಿಧಾನವಾಗಿ ಫಲ ನೀಡಲಾರಂಭಿಸಿತು. ಸಣ್ಣ ಸಸಿಗಳು ಬೆಳೆದು ಗಿಡಗಳಾದವು, ನಂತರ ಮರಗಳಾದವು. ಲಿಯಾನಾಳ ಈ ಕಾರ್ಯದಿಂದ ಸ್ಫೂರ್ತಿ ಪಡೆದ ಕೆಲವು ಜನರು ಅವಳೊಂದಿಗೆ ಕೈಜೋಡಿಸಿದರು. ಅವರೆಲ್ಲರೂ ಸೇರಿ ಕಲುಷಿತ ನದಿಗಳನ್ನು ಸ್ವಚ್ಛಗೊಳಿಸಿದರು, ಹೊಸ ಸಸ್ಯಗಳನ್ನು ನೆಟ್ಟರು ಮತ್ತು ವನ್ಯಜೀವಿಗಳಿಗೆ ಸುರಕ್ಷಿತ ಆವಾಸಸ್ಥಾನಗಳನ್ನು ಸೃಷ್ಟಿಸಿದರು. ವರ್ಷಗಳು ಕಳೆಯುತ್ತಿದ್ದಂತೆ ಬೂದು ಬಣ್ಣಕ್ಕೆ ತಿರುಗಿದ್ದ ಭೂಮಿ ಮತ್ತೆ ಹಸಿರಿನಿಂದ ಕಂಗೊಳಿಸಿತು. ನದಿಗಳು ಮತ್ತೆ ಹರಿಯಲು ಪ್ರಾರಂಭಿಸಿದವು, ಪಕ್ಷಿಗಳು ಹಿಂದಿರುಗಿದವು ಮತ್ತು ಪ್ರಾಣಿಗಳು ತಮ್ಮ ಹೊಸ ನೆಲೆಯಲ್ಲಿ ಸಂತೋಷದಿಂದ ಓಡಾಡಿದವು. ಅಂತಿಮವಾಗಿ ಎಲ್ಡೋರಿಯಾ ಮತ್ತೆ ತನ್ನ ಹಳೆಯ ವೈಭವವನ್ನು ಮರಳಿ ಪಡೆಯಿತು. ಲಿಯಾನಾ ಮತ್ತು ಅವಳ ಸಂಗಡಿಗರ ಪ್ರಯತ್ನದಿಂದಾಗಿ ಹಸಿರು ಸ್ವರ್ಗವು ಪುನರ್ಜನ್ಮ ಪಡೆಯಿತು.
ಈ ಕಥೆಯು ಮಾನವರು ಪ್ರಕೃತಿಯೊಂದಿಗೆ ಸಮತೋಲನದಿಂದ ಬದುಕಬೇಕೆಂಬ ಸಂದೇಶವನ್ನು ನೀಡುತ್ತದೆ. ನಮ್ಮ ಕಾರ್ಯಗಳು ಪರಿಸರದ ಮೇಲೆ ಹೇಗೆ ಪರಿಣಾಮ ಬೀರುತ್ತವೆ ಎಂಬುದನ್ನು ನಾವು ನೆನಪಿನಲ್ಲಿಟ್ಟುಕೊಳ್ಳಬೇಕು ಮತ್ತು ಭವಿಷ್ಯದ ಪೀಳಿಗೆಗಾಗಿ ಅದನ್ನು ರಕ್ಷಿಸಲು ಪ್ರಯತ್ನಿಸಬೇಕು. ಲಿಯಾನಾಳ ಕಥೆಯು ಒಬ್ಬ ವ್ಯಕ್ತಿಯ ಸಂಕಲ್ಪ ಮತ್ತು ಸಮರ್ಪಣೆಯು ದೊಡ್ಡ ಬದಲಾವಣೆಯನ್ನು ತರಬಲ್ಲದು ಎಂಬುದಕ್ಕೆ ಉತ್ತಮ ಉದಾಹರಣೆಯಾಗಿದೆ. ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.